ನಮಸ್ಕಾರ ಕನ್ನಡಿಗರೇ, ನಮ್ಮ ಯೂಟ್ಯೂಬ್ ಚಾನಲ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇವತ್ತಿನ Ninagaagi ಸಂಚಿಕೆ ಏನಾಯಿತು ನೋಡೋಣ ಬನ್ನಿ. ಇಲ್ಲಿ Jeeva ಹೊರಗಡೆ ನಿಂತಿರ್ಬೇಕಾದ್ರೆ ಮನೆ ಸೆಕ್ಯೂರಿಟಿ ಬಂದು, ರಾಮಣ್ಣ, ಚಿಕ್ಕ ಬುದ್ಧಿ ನೀವ್ಯಾಕೆ ಇಲ್ಲಿ ನಿಂತಿದ್ದೀರಾ, ಅಲ್ಲಿ ಅಪ್ಪನ ಕಾರ್ಯ ನಡೀತದೆ, ನೀವು ಅಲ್ಲಿರಬೇಕು, ನೀವು ಅಲ್ಲಿ ಹೋಗಿ ಅಂತ ಅಂದಾಗ, ಇಲ್ಲ ಇಲ್ಲ ರಾಮಣ್ಣ, ನಾನು ಹೋಗಲ್ಲ, Raana ನಿಮಗೆ ಮಾಡಲಿ ಅಂತ ನಾನು ಅವನಿಗೆ ಬಿಟ್ಕೊಟ್ಟಿದ್ದೀನಿ ಅಂತ ಹೇಳಿದಾಗ ರಾಮಣ್ಣ ಹೇಳ್ತಾನೆ, ಅಯ್ಯೋ ಬುದ್ಧಿ ಪ್ರಕಾರ ಅಪ್ಪ ಹೋದ ಹಿರಿ ಮಗನೇ ಕಾರ್ಯ ಮಾಡಬೇಕು, ಇದ್ಯಾಕೆ ನಿಮ್ಗೆ ಅರ್ಥ ಆಗ್ತಾಯಿಲ್ಲ, ನೀವೇ ನೀವು ಹೋಗಿ ಒಳಗೋಗಿ ನೀವು ಕಾರ್ಯ ಮಾಡಿ ಅಂತ ಹೇಳ್ತಾನೆ. ಅದಕ್ಕೆ Jeeva ಹೇಳ್ತಾನೆ, ನಾವು ಅಪ್ಪಂಗೆ ನಾನು ಇಲ್ಲಿಂದನೇ ಕೇಳ್ಕೊತೀನಿ, ಎಲ್ಲ ಒಳ್ಳೇದಾಗತ್ತೆ ಅಂತ ನಂಗೆ ಗೊತ್ತು, ರಾಣನೇ ಮಾಡಲಿ ಇದನ್ನು ಅಂತ ಹೇಳ್ತಾನೆ. ಸರಿ ಆಯಿತು, ನಾನು ಒಳಗೋಗಿ ಏನಾಗುತ್ತೆ ಅಂತ ತಿಳ್ಕೊಂಬರ್ತೀನಿ ಅಂತ ರಾಮಣ್ಣ ಮನೆ ಒಳಗಡೆ ಬರ್ತಾರೆ. ಮನೆ ಒಳಗಡೆ ಬರೋ ಅಷ್ಟರಲ್ಲಿ ಎಲ್ಲ ವ್ಯವಸ್ಥೆಯಾಗಿ ಎಲ್ಲರೂ ನಿಂತಿರ್ತಾರೆ. ಇಲ್ಲಿ Jeeva ಯೋಚನೆ ಮಾಡ್ತಾ ಆಚೆಗಡೆ ನಿಂತಿರ್ಬೇಕಾದ್ರೆ ಅಲ್ಲಿಗೆ Vajreshwari ಮತ್ತು Niddhi ಬರೋದನ್ನು ನೋಡ್ತಾನೆ. ಬಾಗಿಲು ಗೇಟ್ ಹತ್ರ ಬಂದಾಗ ಅದನ್ನು ನೋಡಿ, ಇವ್ರು ಯಾಕೆ ಇಲ್ಲಿಗೆ ಬಂದರು, ಇವ್ರು ಇವ್ರನ್ನ ಯಾರು ಇಲ್ಲಿ ಕರೆದಿದ್ದು ಅಂತ ಯೋಚನೆ ಮಾಡ್ಕೊಂಡು ಅಲ್ಲೇ ನಿಂತಿರ್ತಾನೆ. ಆಗ Vajreshwari ಗೇಟ್ ಮುಂದೆ ನಿಂತ್ಕೊಂಡು, ಇದೇ ನಿಮ್ಮ ಅಕ್ಕ ಇರೋವಂಥ ಮನೆ, ಇದೇ the greatest gold king ಅವ್ರ ಜಗದೀಶ್ ಚಂದ್ರ ಅವ್ರ ಮನೆ ಅಂತ ಹೇಳ್ತಾಳೆ. ನಿಮ್ಮ ಅಕ್ಕ ಈಗ ಸಾಮಾನ್ಯದವಳಲ್ಲ, ಎಷ್ಟೋ ಸಾವಿರಾರು ಕೋಟಿಗೆ ಒಡತಿ ಅವಳು ಅಂತ ಹೇಳಿ ಇದನ್ನು ಹಂಗೆ ಹೇಳಿ ಕರ್ಕೊಂಬರ್ತಾಳೆ. ಅದೇ Jeeva ನೋಡಿ ಕ್ಯಾರೆ ಅಂದಲೇ Vajreshwari ಅವ್ನಿಗೆ ಮರ್ಯಾದೆನೇ ಕೊಡ್ದಲ್ಲ, ಅಲ್ಲಿಂದ ಸೀದಾ ಒಂದು ಸಣ್ಣ ನಗ ನಗನ ಕೊಟ್ಟು ಒಳಗೆ ಹೋಗ್ತಾಳೆ. ಒಳಗೆ ಹೋಗೋ ಒಳಗೆ ಹೋಗೋಷ್ಟರಲ್ಲಿ ಇಲ್ಲಿ ಪೂಜೆ ಶುರು ಮಾಡೋಕ್ಕೆ ಎಲ್ಲ ರೆಡಿಯಾಗಿರುತ್ತೆ. ಆಗ Krishna ಹೇಳ್ತಾಳೆ, ನಂಗೆ ಇಲ್ಲಿರೋದಕ್ಕೆ ಆಗ್ತಾಯಿಲ್ಲ ಅಮ್ಮ, ಆ ಬೇಬಿ ಇಲ್ದಲೆ ನನಗೆ ಇರೋಕ್ಕಾಗಲ್ಲ, ನಾನು ಬೇಬಿ ಜೊತೆ ಆಚೆ ಇರ್ತೀನಿ ಅಂದಾಗ ಕೃಷ್ಣಂಗೆ Rachana ಮತ್ತು Bala ಹೇಳ್ತಾರೆ, ಇಲ್ಲ ಬೇಬಿ ಹಿಂಗೆ ಇರೋ ಹಂಗೆಲ್ಲ ಹೇಳಬಾರ್ದು, ಅಪ್ಪ ಇಲ್ಲದೆ ಹೋದರೆ ಅಪ್ಪನ ಸ್ಥಾನದಲ್ಲಿ ನೀನು ನಿಂತು ಕಾರ್ಯ ಕಾರ್ಯದಲ್ಲಿರಬೇಕು, ಅದು ನಿನ್ನ ಜವಾಬ್ದಾರಿ ಅಂತ ಇಬ್ಬರು ಹೇಳ್ತಾರೆ. ಆಗ Krishna ಸರಿ ಅಂತ ಆಯಿತು ಅಂತ ಸುಮ್ಮನಾಗ್ತಾಳೆ. ಅಲ್ಲಿ Raana ರೆಡಿಯಾಗಿ ಅವನ ಜೊತೆ Kapil ಕೂಡ ಇಬ್ಬರು ಕೆಳಗಿಳಿತಾರೆ. ಕೆಳಗಿಳಿದ್ನ ಎಲ್ಲರೂ ನೋಡ್ತಿರ್ತಾರೆ. ಆಗ ಮೇಲೆ ನಿಂತಿರ್ಬೇಕಾದ್ರೆ Rachana, Bala ಮತ್ತು Krishna ಮೇಲಿರ್ತಾರಲ್ಲ, ಅವಾಗ ಅವ್ರ ಹತ್ರ ಮಾತಾಡೋಕ್ಕೆ ಅಂತ Raana ಅಲ್ಲಿ ನಿಂತ್ಕೊತಾನೆ. ಯಾಕೆ ಸ್ಟಾರ್, ಯಾಕೆ ಹಿಂಗೆ ಡಲ್ ಆಗಿದ್ದೀರಾ, ನಿಮಗೇನಾಯಿತು, ನೀವು ಆರಾಮಾಗಿದ್ದೀರಲ್ವ ಅಂತ ಕೇಳಿದಾಗ Raana ಅವ್ನು ಅವನ್ನ ಆಡ್ಕೋತಿರ್ತಾನೆ. ಅದಕ್ಕೆ Rachana ಹೇಳ್ತಾಳೆ, ನೀವು ಈ ಥರ ಮಾಡಬಾರ್ದಾಗಿತ್ತು, ಅವರು ಕಾರ್ಯದಲ್ಲಿದ್ದರೆ ಚೆನ್ನಾಗಿರ್ತಿತ್ತು ಅಂತ Rachana ಮತ್ತು Bala ಹೇಳ್ತಾರೆ. ಅದಕ್ಕೆ Raana ಹೇಳ್ತಾನೆ, ಇದು ಅವ್ನು ಮಾಡಿದ ಅನ್ಯಾಯಕ್ಕೆ, ಅವ್ನು ಮಾಡಿದ ಮೋಸಕ್ಕೆ ನಾನು ಪ್ರತಿಯೊಂದನ್ನು ಕಳ್ಕೊಂಡಿದ್ದೀನಿ, ಈಗಲೂ ಇದನ್ನು ಕಳ್ಕೊಳ್ಳೋದಕ್ಕೆ ನಂಗೆ ಇಷ್ಟ ಇಲ್ಲ, ಹಾಗಾಗಿ ಅವನ್ನ ಆಚೆ ಇರೋದಕ್ಕೆ ಹೇಳಿದೆ. ಅವ್ನು ತಪ್ಪು ಮಾಡಿರೋದು ಅವನ ಆಚೆ ಇದ್ದಾನೆ, ಹಾಗಾಗಿ ನೀವೇನು ತಪ್ಪು ಮಾಡಿಲ್ವಲ್ಲ Rachana ಮೇಡಮ್, ನೀವು ಆರಾಮಾಗಿರಿ ಅಂತ ಹೇಳಿದಾಗ Rachana ಹೇಳ್ತಾಳೆ, ಏನೇ ಆದರೂ ನೀವು ಇದ್ರಲ್ಲಿ ಒಂದು ಒಂದು ವಿಷಯದಲ್ಲಿ ಅವ್ರನ್ನ ಇದು ಮಾಡ್ಬೋದಿತ್ತು, ನೀವು ಯಾಕೆ ಸಾಫ್ಟ್ ಮನ್ಸು ತೋರಿಸಿಲ್ಲ ಅಂತ ಅಂದಾಗ ಅವನು ನಾನು ತೋರಿಸೋದಿಲ್ಲ, ಎಂದಿಗೂ ತೋರಿಸಲ್ಲ ಅಂತ ಮಾತಾಡ್ತಿರ್ತಾನೆ. ಆಗ ಈಶ್ವರ್ ಚಂದ್ರ Raana ಬಾ ಪೂಜೆಗೆ ಟೈಮ್ ಆಯಿತು ಅಂತ ಕರೀತಾನೆ. ಆಗ Raana ಮತ್ತು Kapil ಇಬ್ಬರು ಕೆಳಗಿಳಿದು ಬರ್ತಾರೆ. ಈಶ್ವರ್ ಚಂದ್ರ ಪುರೋಹಿತ್ರಿಗೆ ಹೇಳ್ತಾನೆ, ಇವನೇ ಅಣ್ಣನ ಮಗ, ಇವನೇ ಕಾರ್ಯ ಮಾಡೋದು ಅಂತ ಹೇಳ್ತಾನೆ. ಅದಕ್ಕೆ ಪುರೋಹಿತರು ಹೇಳ್ತಾರೆ, ಅಲ್ಲ ಸ್ವಾಮಿ, ಕಾರ್ಯ ಮಾಡೋದು ಒಂದು ದೊಡ್ಡವರೇ, ದೊಡ್ಡ ಮಗನೇ ಆಗಿರಬೇಕೇ ಹೊರತು ಚಿಕ್ಕ ಮಗ ಅಲ್ಲ ಅಂತ ಅಂದಾಗ ಲಾಯರ್ ಹೇಳ್ತಾರೆ, ಇದೆಲ್ಲ ನಿಂಗೆ ನಿಮಗೆಲ್ಲ ಅರ್ಥ ಆಗುತ್ತೆ, ನಾನು ಹೇಳೋದು ಅರ್ಥ ಆಗಲ್ಲಲ್ಲ ಅಂದಾಗ Kapil ನೀ ಲಾಯರ್ ಸಾಹೇಬ್ ನೀವೇನು ಮಾತಾಡೋ ಅವಶ್ಯಕತೆ ಇಲ್ಲ, ನೀವು ಆರಾಮಾಗಿರ್ಬೋದು ಅಂತ ಹೇಳ್ತಾನೆ.
ಅಲ್ಲಿ ಪುರೋಹಿತರು ಅದನ್ನೇ ಹೇಳ್ತಾರೆ, ಹಿರಿ ಮಗ ಮಾಡಬೇಕಾಗಿರೋ ಕಾರ್ಯನ ಚಿಕ್ಕ ಮಗನ ಕೈಲಿ ಮಾಡಿಸ್ತಿದ್ದೀರಲ್ಲ ಅಂತ. ಆಗ Kanakambari, ಇಲ್ಲ ದೊಡ್ಡ ಮಗನಿಗೆ ಸ್ವಲ್ಪ ಹುಷಾರಿಲ್ಲ, ಹಾಗಾಗಿ ಚಿಕ್ಕ ಮಗನ ಕೈಲಿ ಮಾಡಿಸ್ತಾ ಇದ್ದೀವಿ, ಅದರಲ್ಲೇನಿದೆ, ಅವ್ನು ಬರೋಕ್ಕಾಗದಿದ್ರೆ ಅವ್ನ ಜಾಗದಲ್ಲಿ ಇವನ್ನ ಕಳಿಸಿದ್ದಾನೆ, ಇವನೇ ಪೂಜೆ ಮಾಡ್ತಾನೆ ಅಂತ ಹೇಳ್ತಾರೆ. ಅದಕ್ಕೆ ಪುರೋಹಿತರು ಹಂಗೆ ಹಂಗೆ ಹೇಳೋದು ಹೇಳ್ಬೇಕು ತಾನೆ, ನೀವೇನು ಅಂತ ಹೇಳ್ದಲ್ಲೇ ನಂಗೆ ಬೇನ ಅರ್ಥ ಆಗುತ್ತೆ ಅಂತೇಳಿ ಬಾ ಬಾರಪ್ಪ ಕೂತ್ಕೋದ್ರ ಮೇಲೆ ಅಂತೇಳಿ Raana ಕರೀತಾರೆ. ಇಲ್ಲಿ Vajreshwari ಮತ್ತು Niddhi ಒಳಗೆ ಬರೋದನ್ನು Rachana ಮತ್ತು Bala ನೋಡ್ತಾರೆ. Rachana ಬಂದು ಅವ್ರ ಅಮ್ಮನ ಕೇಳ್ತಾಳೆ, ನೀನು ಯಾಕಮ್ಮ ಇಲ್ಲಿಗೆ ಬಂದೆ, ನಿನಗೆ ಯಾರು ಇಲ್ಲಿ ಕರೆದಿದ್ದು, ಇಂಥ ಸಮಯದಲ್ಲಿ ಬಂದಿದ್ದೆಲ್ಲ ನೀನು ಅಂದಾಗ ಆಗ Vajreshwari ಹೇಳ್ತಾಳೆ, ನೋಡಿ ಮಗಳೇ, ಬೀಗರಾಗಿ ಬೀಗ್ರ ಮನೆಗೆ ಬಂದು ಅವ್ರ ಕಾರ್ಯದಲ್ಲಿರೋದು ನನ್ನ ಕರ್ತವ್ಯ ಅಂತ ಹೇಳ್ತಾಳೆ. ಅದೇ ಸಮಯಕ್ಕೆ Kanakambari ಮತ್ತು Kapil ಇಬ್ಬರು ಬಂದು ವಜ್ರೇಶ್ವರಿನ ಬನ್ನಿ Vajreshwari ಈಗ ಬಂದ್ರೆ ಆರಾಮಾಗಿದ್ದೀರಾ ಅಂತ ಅಂದಾಗ Vajreshwari ಹೌದು, ನಾವು ಇಂಥ ಸಮಯದಲ್ಲಿ ನಿಮ್ಮ ಮನೇಲಿ ಭೇಟಿ ಆಗ್ತೀವಿ ಅಂತ ನಾನು ಅಂದ್ಕೊಂಡಿರಲ್ಲ ಅಂತ ಹೇಳಿ ಅವಳು ಹೋಗ್ತಾಳೆ. ಆದರೆ ಇದನ್ನು ನೋಡಿ ರಚನೆಗೆ ಮತ್ತು ನಿಧಿಗೆ ಶಾಕ್ ಆಗುತ್ತೆ. ರಚನೆನ Devi ಕೂಡ ಮಾತಾಡಿಸ್ತಾಳೆ, ನನಗೆ ಯಾಕೋ ಇಲ್ಲೇ ಡೌಟ್ ಹೊಡಿತಾ ಇರೋದು, ದೇವಿನೂ ಇವ್ರುಗಳಿಗಿಂತ ಎಲ್ಲ ದೊಡ್ಡ ವಿಲನ್ನ ಅಂತ. Bala ಮತ್ತು Rachana ಮಾತಾಡ್ಕೋತಾರೆ, ಇವರೆಲ್ಲ ಹೆಂಗೆ ಪರಿಚಯ ಅಂತ. Raana ಕೈ ಮುಗಿದು ವಜ್ರೇಶ್ವರಿಗೆ ಕೈ ಮುಗಿತಾನೆ. ಇದನ್ನು ನೋಡಿ Bala ಹೇಳ್ತಾನೆ, ಇವರೆಲ್ಲ ನಮಗೆ ಪಾಯ್ಸನ್ ಹಾಕ್ತಾರೋ ಇಲ್ಲ ನಮಗೆಲ್ಲ ಇವ್ರು ಪಾಯಸ ಹಾಕ್ತಾರೋ ಒಂದು ಗೊತ್ತಾಗ್ತಾ ಇಲ್ಲಲ್ಲ Rachana ಅಂತ Bala ಹೇಳ್ತಾನೆ. ರಚನಾಗೆ ಟೆನ್ಷನ್ ಶುರು ಆಗುತ್ತೆ. ಅಷ್ಟರಲ್ಲಿ Krishna ನಿಧಿನ ಕಡೆ ಕರ್ಕೊಂಡೋಗಿ ನನ್ನ ಹತ್ರ ಏನೋ ಹೇಳಬೇಕು ಬಾ ಅಂತೇಳಿ ಕರ್ಕೊಂಡು ಹೋಗ್ತಾರೆ. ಆ Krishna ಹೇಳ್ತಾಳೆ, ಈ ಮನೇಲಿ ಎಲ್ಲರೂ ನಮ್ಮನೆ ಎದುರಿಸ್ತಾರೆ, ಅಮ್ಮಂಗೆ ಅಡುಗೆ ಮನೆಗೆ ಹೋದಾಗ ಕುಕ್ಕರ್ ಬ್ಲಾಸ್ಟ್ ಆಗಿತ್ತು, ಹಂಗೆ ವಾರ್ಡ್ರೋಬ್ ತೆಗೆದಾಗ ಹಾವಿತ್ತು, ಈ ಥರ ಎಲ್ಲ ಮಾಡಿ ನಮ್ಮನ್ನ ಎದುರಿಸ್ತಾರೆ, ಇಲ್ಲಿ ಒಬ್ಬೊಬ್ಬರು ನನ್ನ ಥರ ಆಡ್ತಾಯಿದ್ದಾರೆ ಅಂತ Krishna ಹೇಳ್ತಾಳೆ. ಅಷ್ಟರಲ್ಲಿ Bala ಬಂದು Krishna ಕರ್ಕೊಂಡು ಹೋಗ್ತಾನೆ. Krishna ಕರ್ಕೊಂಡು ಹೋದಾಗ ಇಲ್ಲಿ Kapil ಹೇಳ್ Kapil ಅದೇ ಟೈಮ್ಗೆ Niddhi ಹತ್ರ ಬರ್ತಾನೆ. ನಿಧಿನ ಕೈ ಇಟ್ಕೊಂಡು ಹಿಂಸೆ ಕೊಡೋದಕ್ಕೆ ಶುರು ಮಾಡ್ತಾನೆ. ಆಗ ನಿಧಿ Kapil ಹೇಳ್ತಾನೆ, ನಂಗೆ ಮಾಡಿರೋದಕ್ಕೆ ಎಲ್ಲ ಬಡ್ಡಿ ಸಮೇತ ಮುಯಿ ವಾಪಸ್ ಕೊಟ್ಟೇ ಕೊಡ್ತೀನಿ, ನಿಮ್ಮ ಅಕ್ಕಂಗೆ ಏನು ಮಾಡ್ತೀನಿ ಗೊತ್ತಿಲ್ಲ, ಆದರೆ ನಿನಗೇನು ಮಾಡಲ್ಲ ಬೇಬಿ, ಯಾಕೆಂದರೆ ನೀನು ನನ್ನ ಗಿಣಿ ಅಲ್ಲ, ಹಾಗಾಗಿ ನಾನು ನಿನಗೇನು ಮಾಡಲ್ಲ, ನೀನು ಆರಾಮಾಗಿರು, ಬಟ್ ನಿಮ್ಮ ಅಕ್ಕಂಗೆ ಹೇಳ್ಬಿಡು, ಒಂದಲ್ಲ ಒಂದು ದಿನ ಮುಟ್ಟು ನೋಡ್ಕೊಳ್ಳೋಂಗೆಲ್ಲನೂ ವಾಪಸ್ ಕೊಡ್ತೀನಿ ಅಂತ ಹೇಳ್ತಾನೆ. ಅದನ್ನು ಕೇಳಿ Niddhi ಅಲ್ಲಿಂದ ಓಡೋಗ್ತಾಳೆ. Niddhi ಅಲ್ಲಿಂದ ಓಡಿ ಬಂದು ಅವರ ಅಕ್ಕ ರಚನನ ಪಕ್ಕ ನಿಂತ್ಕೋತಾಳೆ. ಕಾರ್ಯ ಶುರು ಮಾಡೋದಕ್ಕೆ ಕಾರ್ಯ ಶುರು ಆಗಿರುತ್ತೆ. ಇಲ್ಲಿ Kapil ಮನೆ ಕೆಲಸದವ್ರನ್ನ ಕರೆದು ನೀರು ಕೊಡೋಕ್ಕೆ ಅಂತ ಹೋದಾಗ ನೀರೊಳಗಡೆ ಒಂದು ಒಂದು ಗ್ಲಾಸ್ ಒಳಗಡೆ ನಿದ್ದೆ ಪೌಡ್ರನ್ನ ಮಿಕ್ಸ್ ಮಾಡಿ ಇದನ್ನು ತೊಗೊಂಡೋಗಿ ಅಲ್ಲಿ ನಿಂತಿದ್ದಲ್ಲ ಹುಡುಗಿ ಅವಳು ಅವಳು ಕೊಡು ಇದನ್ನು ಅಂಥೇಳಿ ಮನೆ ಕೆಲಸದವ್ನ ಕೈಲಿ ಕೊಟ್ಟು ಕಳಿಸ್ತಾರೆ. ಅಲ್ಲಿ Kapil ಮಾತಾಡ್ಕೋತಾನೆ, ಅವಳು ಈ ನೀರನ್ನ ಕುಡೀಲಿ, ನಾಲ್ಕು ಅವರ್ ಎದ್ದೊಳಲ್ಲ, ನಾಲ್ಕು ಅವರ್ ಎದ್ದೊಳೋಷ್ಟು ನಾನು ವೀಡಿಯೋ ಮಾಡಿ ಅವಳ ಹತ್ರ ಚೆನ್ನಾಗಿ ನಾನು ಆಟ ಆಡ್ಕೋಬೋದು ಅಂತ ಯೋಚನೆ ಮಾಡ್ತಾನೆ. ಅದೇ ಸಮಯಕ್ಕೆ Raana ಇಲ್ಲಿ ಪೂಜೆ ಶುರು ಮಾಡಿರ್ತಾನೆ. ಪೂಜೆ ಶುರು ಶುರು ಮಾಡಿರ್ತಾನೆ. ಅದೇ ಸಮಯಕ್ಕೆ ಪುರೋಹಿತರು ಹೇಳ್ತಾರೆ, ಧೂಪನ ನಮ್ಮ ಪ್ರಕಾರ ಈ ಹೋಮಕುಂಡಕ್ಕೆ ಹಾಕಬೇಕು ಅಂದಾಗ ಇಷ್ಟೇ ಇಷ್ಟು ಹಾಕ್ಬೇಕಾ, ನಮ್ಮಪ್ಪ ರಾಯಲಾಗಿ ಬದುಕಿದವರು, ಜೀವಂತವಾಗಿದ್ದಾಗ ಯಾವುದಕ್ಕೂ ಕೊ ಕುಂದು ಕೊರತೆ ಇಲ್ದಲೇ ಬದುಕ್ತಿದ್ದಾರೆ, ಬದುಕಿದವರು, ಅವ್ರಿಗೆ ನಾನು ಇಷ್ಟೇ ಇಷ್ಟು ಹಾಕೋದ, ನಾನು ಇಷ್ಟು ಹಾಕ್ತೀನಿ ಅಂತ ಒಂದು ಕೈ ಇಡೀ ಫುಲ್ ತೊಗೊಂಡು ಬೆಂಕಿಗೆ ಹಾಕೋಕ್ಕೆ ಅಂತ ಹೋಗ್ತಾನೆ. ಆಗ ಪುರೋಹಿತ ಹೇಳ್ತಾರೆ, ಇದು ಅಷ್ಟು ಹಾಕಿದ್ರೆ ಏನಾಗುತ್ತೆ ಗೊತ್ತಾ ಅಂದಾಗ Raana ಏನಾಗುತ್ತೆ, ಏನೂ ಆಗಲ್ಲ ಅಂತ ಹೇಳಿ ಅದನ್ನು ಹಾಕ್ತಾನೆ. ಆ ಬೆಂಕಿ ಫುಲ್ ಹತ್ಕೊಂಡು ಅವ್ನು ಅವ್ನ ಬಟ್ಟೆಗೆಲ್ಲ ಹತ್ಕೊಂಡ್ಬಿಡುತ್ತೆ. ಅವ್ನ ಕಣ್ಣಿಗೆ ಅವ್ನು ಹಾಕಿದ ತಕ್ಷಣ ಸಾಂಬ್ರಾಣಿದು ಅವ್ನ ಕಣ್ಣಿಗೆ ಹೋಗಿ ಬೀಳುತ್ತೆ. ಬಿದ್ದಿದ ಬಿದ್ದ ಮೇಲೆ ಅವನು ನನ್ನ ಕೈಲಿ ಆಗ್ತಾಯಿಲ್ಲ, ಕಣ್ಣು ಉರಿತಾ ಇದೆ, ಕಣ್ಣು ಉರಿತಾ ಇದೆ ಅಂತ ಎಲ್ಲರೂ ಅವ್ನು ಹೇಳ್ಬೇಕಾದ್ರೆ ಎಲ್ಲರೂ ಅವ್ನಿಗೆ ಹಿಂಗಾಯ್ತಲ್ಲ ಅಂತ ಆಶ್ಚರ್ಯದಿಂದ ನೋಡ್ತಿರ್ತಾರೆ. ವಜ್ರೇಶ್ Vajreshwari, ಈಶ್ವರಚಂದ್ರ ಎಲ್ಲರೂ ಗಾಬರಿಯಿಂದ ನೋಡ್ತಿರ್ತಾರೆ. ಇಲ್ಲಿ ಬೆಂಕಿ ಹತ್ಕೊಂಡಿದ್ದು ನೋಡಿ Kapil ಮುಂದೆ ಬಂದು ಅವ್ನು ಹಾಕೊಂಡಿದ್ದ ಶಲ್ಯನ ತೆಗೆದು ಎಸಿತಾನೆ. ನನ್ನ ಕಣ್ಣು ಉರಿತಾ ಇದೆ, ನಂಗೆ ಕಣ್ಣು ಬಿಡೋದಕ್ಕಾಗ್ತಾಯಿಲ್ಲ ಅಂತ ಕಿರ್ಚ್ಕೊತಾ ಇರ್ತಾನೆ. ಅದೇ ಸಮಯಕ್ಕೆ Devi ಹೋಗಿ ನೀರು ತೊಗೊಂಬಂದು ಅವ್ಳ ಕಣ್ಣಿಗೆ ನೀರನ್ನ ಹಾಕ್ತಾನೆ. ಆದರೆ ಅವ್ನ ಕಣ್ಣು ಸರಿ ಹೋಗೋದಿಲ್ಲ. ಆದರೆ ಇದು ಹಿಂಗೆ ಆಗಿದ್ದಕ್ಕೆ Vajreshwari ಗಾಬರಿಯಿಂದ ನೋಡ್ತಿರ್ತಾಳೆ. Raana ಅಯ್ಯೋ ಕಣ್ಣಿಗೆ ತೆಗಿಯೋಕ್ಕಾಗ್ತಾಯಿಲ್ಲ, ಫುಲ್ ಉರಿತಾ ಇದೆ ಅಂತಂದಾಗ Devi ಮ ಅವರಮ್ಮ Kanakambari ಮತ್ತು ಅವ್ರ ಚಿಕ್ಕಮ್ಮ ಎಲ್ಲರೂ ಬಂದು ಅವ್ರ ಅವ್ನ ಕಣ್ಣನ್ನು ಸರಿ ಮಾಡೋದಕ್ಕೆ ನೋಡ್ತಾರೆ. ಆದರೆ ಅವ್ನ ಕಣ್ಣು ಸರಿ ಆಗೋದಿಲ್ಲ, ಯಾಕಂದರೆ ಅವ್ನ ಕಣ್ಣು ತೆಗೆಯೋದಕ್ಕೆ ಆಗ್ತಾಯಿರಲ್ಲ. ಇದು ನೋಡಿ ನೋಡಿ Vajreshwari ಬಂದು ಯಾರಾದರೂ ಬಂದು ಒಂದು ಐಸ್ ಕ್ಯೂಬ್ ತೊಗೊಂಬನ್ನಿ, ಆಗ ಕಣ್ಣು ತಂಪಾಗತ್ತೆ ಅಂತ Vajreshwari ಹೇಳಿದ್ದಕ್ಕೆ ಹೋಗಿ ಐಸ್ ಕ್ಯೂಬ್ ತೊಗೊಂಬಂದು ಇಡ್ತಾರೆ. ಇಲ್ಲಿ ರಾಮಣ್ಣ ಅಲ್ಲಿ ಆಗ್ತಿದ್ದನ್ನು ತೊಗೊಂಬಂದು ಜೀವನ ಹತ್ರ ಹೇಳ್ತಾರೆ, ಬುದ್ಧಿ ಬುದ್ಧಿ ಅಲ್ಲಿ ನೀನು ನಿಮ್ಮ ತಮ್ಮವ್ರಿಗೆ ಬೆಂಕಿ ಹತ್ಕೊಂಡು ಸಾಂಬ್ರಾಣಿ ಹಾಕೋಕೆ ಹೋಗಿ ಸಂಬಿಣಿ ಬೆಂಕಿ ಹತ್ಕೊಂಡಿದ್ದೆ, ಅವ್ನ ಕಣ್ಣಿಗೆ ಬೆಂಕಿ ಬಿದ್ದು ಅವ್ರ ಅವ್ರು ಕಿರ್ಚಾಡ್ತಾಯಿದ್ರೆ ಕಣ್ಣು ನೋವು ಅಂತ ಹೇಳಿ ಹೇಳ್ತಿರ್ತಾನೆ. ಹೌದಾ ಸಂಧಾನ ಬುದ್ಧಿ ಅವನು ನೋಡೋಕ್ಕೆ ಅಂತ ಒಳಗೆ ಹೋಗ್ತಾನೆ, ಅಷ್ಟರಲ್ಲಿ ಅಲ್ಲೇ ನಿಂತ್ಕೊತಾನೆ. ಯಾಕೆ ಬುದ್ಧಿ ನಿಂತ್ಕೊಂಬಿಟ್ರಿ, ಬನ್ನಿ ಹೋಗೋಣ ಒಳಗೆ ಅಂತಂದಾಗ, ಇಲ್ಲ ಇಲ್ಲ ನಾವು ಇವಾಗ ಹೋದರೆ ಅವರು ಇದೇ ಸಮಯಕ್ಕೆ ಕಾಯ್ತಿದ್ದ ಅಂತ ಅನ್ಬೋದು, ನಾನು ಇಲ್ಲೇ ಇರ್ತೀನಿ, ಅವ್ನು ಸರಿ ಹೋಗ್ತಾನೆ, ಸರಿ ಹೋಗಿ ಕಾರ್ಯ ಮಾಡ್ತಾನೆ ಅಂತ Jeeva ಹೇಳ್ತಾನೆ. ಹಾಗೆ Jeeva ಅನ್ಕೋತಾನೆ, ಅಪ್ಪ ದಯವಿಟ್ಟು ಕ್ಷಮಿಸ್ಬಿಡಿ ಅಂತ ಹೇಳಿ ಅಲ್ಲಿಂದನೇ ಬೇಡ್ಕೋತಾನೆ. ಇಲ್ಲಿ ವಜ್ರೇಶ್ವರನ ಸೈಡಿಗೆ ಕರೆದು Rachana ಹೇಳ್ತಾಳೆ, ನೀನ್ಯಾಕೆ ಇಲ್ಲಿಗೆ ಬಂದೆ, ನಿನಗೂ ಅವ್ರಿಗೂ ಸಂಬಂಧ ಏನು, ನೀನು ನಿನಗೆ ಯಾವಾಗಿಂದ ಅವ್ರ ಜೊತೆ ಸಂಬಂಧ ಇದೆ ಅಂತ ಅಂದಾಗ Vajreshwari ಯಾವುದೋ ಒಂದು ಪಾರ್ಟಿಗೆ ಹೋದಾಗ ನಾವು ಅಲ್ಲಿ ಪರಿಚಯ ಆಗಿದ್ವಿ, ಹಾಗಾಗಿ ಅವ್ನು ನಮ್ಮ ಕ್ಲೋಸ್ನೆಸ್ ಹಾಗೆ ಬೆಳೀತು, ಫೋನ್ ಕಾಂಟ್ಯಾಕ್ಟಲ್ಲಿ ಕೂಡ ಇದ್ವಿ ಅಂತ ಹೇಳ್ತಾಳೆ. ನನಗೆ ಯಾಕೋ ನೀನು ಹೇಳ್ತಾ ಇರೋದು ಯಾವುದೋ ಆರ್ಗ್ಯಾನಿಕ್ ಅಂತ ಅನಿಸ್ತಾ ಇಲ್ಲ ಅಂತ ರಚನೆಗೆ ಡೌಟ್ ಶುರು ಆಗುತ್ತೆ. ಮುಂದಿನ ಭಾಗದಲ್ಲಿ ಏನಾಗುತ್ತೆ ಕಾದು ನೋಡೋಣ.